ಮದ್ದೂರಿನ ಶಾಸಕರಾದಂಥ kadaluruuday ಅವರು ಒಂದು ಸಭೆ ಕರೆದು ಪ್ರೆಸ್ ಮೀಟಲ್ಲಿ ನಮ್ಮ ನಾಯಕರುಗಳ ಬಗ್ಗೆ ಏಕವಚನದಲ್ಲೇ ಮಾತಾಡಿದ್ದಾರೆ. ದಯಮಾಡಿ MLA ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ನಾಲ್ಗೆ ಮೇಲೆ ಇಡ್ತಾ ಇರಲಿ. ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾ ಇದ್ದೀನಿ, MLA ಸಾಹೇಬ್ರೆ, ನೀವು ಯಾವುದೇ ಒಂದು ಸಮಾಜವನ್ನು ಓಲೈಸೋಕ್ಕೆ ನೀವು ಇವತ್ತುವರೆಗೂ ಯಾರು ಕಲ್ಲೊಡೆದ್ರು, ಯಾವ ಸಮಾಜದವ್ರು ಕಲ್ಲೊಡೆದ್ರು, ಅವ್ರಿಗೆ ಏನು ಆಕ್ಷನ್ ತಗೋತೀವಿ ಅಂತ ಹೇಳ್ತಾ ಇಲ್ಲ. ಬರೀ BJP ನಾಯಕರ ಮೇಲೆ ಗೂಬೆ ಕೂರಿಸ್ತಾ ಇದ್ದೀರಾ. ರೇ, ಮಸೀದಿಗೆ ಹೋಗಿ BJP ನಾಯಕರು ಕಲ್ಲು ತಗೋಕೊಟ್ಟಿದ್ರೇನ್ರಿ? ಮಸೀದಿಗೆ ಹೋಗಿ BJP ನಾಯಕರು ಹೇಳಿದ್ರೇನ್ರಿ? ಮೌಲ್ಯಗಳು BJP ನಾಯಕರು ಮಾತು ಕೇಳ್ತಾರ? ಹೋಗಿ ನೀವು ಗಣಪತಿ ಕಲ್ಲೊಡಿರಿ ಅಂತ BJP ಹೇಳ್ಕೊಟ್ಟಿದ್ರ? ರೇ ಸ್ವಾಮಿ, ಫಸ್ಟು ತನಿಖೆ ಆಗಲಿ. ಹೇಳಿದ್ದಾರೆ, ಮಸೀದಿಯಿಂದಲೇ ಕಲ್ಲು ಬಂದಿರೋ ವಿಡಿಯೋ ಎಲ್ಲ ಇದೆ. ನಿಮ್ಮ ಯೋಗ್ಯತೆಗೆ ಆ ಸಮಾಜನ ಎದುರಾಕೊಂಡು ಮಾತಾಡೋಕ್ಕಾಗಿಲ್ಲ. ನೀವು ನಮ್ಮ ನಾಯಕರ ಬಗ್ಗೆ ಹೇಳ್ತೀರಿ, ಯಡಿಯೂರಪ್ಪ ಅವ್ರ ಬಗ್ಗೆ ಮಾತಾಡ್ತೀರಿ, ನಮ್ಮ ಯತ್ನಾಳ್ ಸಾಹೇಬ್ರ ಬಗ್ಗೆ ಮಾತಾಡ್ತೀರಿ, ನಮ್ಮ ಪ್ರತಾಪ್ ಸಿಂಹ ಅವ್ರ ಬಗ್ಗೆ ಮಾತಾಡ್ತೀರಿ. ಪ್ರತಾಪ್ ಸಿಂಹ ಅವ್ರ ಹೆಂಡತಿ ಹೈಕಮಾಂಡ್ಗೆ ಕಚ್ಚೆ ಅಂತ ಕಂಪ್ಲೇಂಟ್ ಕೊಟ್ಟವ್ರೆ ಅಂತ. ರೇ, ನೀವೇನು ನಿಮ್ದೇನ್ರಿ ಹಿನ್ನೆಲೆ? ನಿಮ್ಮ ಹಿನ್ನೆಲೆ ಏನ್ರಿ? ಕಳೆದ ಚುನಾವಣೆ ಇರುವಾಗ 6 ತಿಂಗಳಲ್ಲಿ ಬಂದು ದುಡ್ಡು ಹಂಚಿ ಶಾಸಕ ಆಗಿರೋದು ನೀವು. ನೀವು ಇನ್ನೂ ಚುನಾವಣೆಯಲ್ಲಿ ಬಚ್ಚ. ಅವ್ರೇನ್ರಿ 2 ಬಾರಿ MP ಆಗಿದ್ದವರು, ಮಿನಿಸ್ಟರ್ ಆಗಿರೋರು, ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿರೋರು. ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಗೌರವ ಇರಬೇಕು. ಮದ್ದೂರು ಜನ ಆಗಲೇ ಪಾಠ ಕಲ್ತಿದ್ದಾರೆ ಶಾಸಕರೇ, ಮದ್ದೂರು ಜನ ಪಾಠ ಕಲ್ತಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ನಿಮಗೆ ಬುದ್ಧಿ ಕಲಿಸ್ತಾರೆ. ನೀವು ಮದ್ದೂರು ಜನಕ್ಕೆ ನ್ಯಾಯ ಕೊಡ್ಸೋಕ್ಕಾಗದೆ ವಿದೇಶದಲ್ಲಿ ಹೋಗಿ ಮೋಜು ಮಸ್ತಿ ಮಾಡ್ತಾಯಿದ್ರಿ. ಜನ ಯಾವಾಗ ರೊಚ್ಚಿಗೆದ್ರು ಅದಕ್ಕೆ ನಿಮಗೆ ಉರಿಯಾಗಿ BJP ನಾಯಕರ ಮೇಲೆ ಮುಗಿ ಬಿದ್ದಿದ್ದೀರಿ. ದಯಮಾಡಿ ಶಾಸಕರೇ ಹೇಳ್ತಾ ಇದ್ದೀನಿ ಕೇಳಿ, ಇದು ಎಚ್ಚರಿಕೆ ನಿಮಗೆ. ಮದ್ದೂರಲ್ಲಿ ನಿನ್ನೆ ಮೊನ್ನೆ ಆಗಿರೋದೆಲ್ಲ ಪ್ರತಿಭಟನೆ ನಿಮ್ಮ ವಿರುದ್ಧ ಆಗುತ್ತೆ ನೋಡಿ. ಹಿಂದೂ ಸಮಾಜ ಒಂದಾದರೆ ದುಡ್ಡಲ್ಲ, ನೀವು ನಿಮ್ಮ ರಕ್ತ ಬಸ್ಕೊಟ್ರು ಜನ ಬುದ್ಧಿ ಕಲ್ತ್ಬಿಟ್ರೆ ನೆಕ್ಸ್ಟು ಮನೆಗೆ ಹೆಂಗೆ ಕಳಿಸ್ಬೇಕು ಅವ್ರಿಗೆ ಗೊತ್ತಿದೆ. ನೀವೆಷ್ಟೇ ದುಡ್ಡು ಚೆಲ್ಲಿದ್ರು ನೆಕ್ಸ್ಟ್ ಆಗಲ್ಲ. ಒಂದು ಸಮಾಜನ ಓಲೈಸಬೇಡಿ. ನಿಮಗೆ ಓಟು ಒಂದೇ ಸಮಾಜ ಅಲ್ಲಿ ಹಾಕಿರೋದು. ನಾವು ಪ್ರತಿಭಟನೆ ಮಾಡಿದ್ದು ಯಾರ ವಿರುದ್ಧ? ಯಾರು ಜಿಹಾದಿ ಮನಸ್ಥಿತಿ ಇದೆ ಅವ್ರ ವಿರುದ್ಧ ಪ್ರತಿಭಟನೆ ಮಾಡಿರೋದು. ನಿಮ್ಗೆ ಏನ್ರಿ ಅವ್ರ ಮೇಲೆ ಪ್ರೀತಿ? ಏನು ಪ್ರೀತಿ? ಪ್ರೀತಿ ಇದ್ರೆ ನಿಮ್ಮ ಮನೆ ಕರ್ಕೋಗಿ ಬಿರಿಯಾನಿ ತಿನ್ನಿಸಿ, ಅವ್ರ ಮನೆಗೆ ಹೋಗಿ ಬಿರಿಯಾನಿ ತಿನ್ನಿ. ಅದನ್ನು ಬಿಟ್ಟು ನೀವು ಇದನ್ನ BJP ತಲೆ ಮೇಲೆ ಕಟ್ಟಕ್ಕೆ ಏನ್ರಿ ನಿಮ್ಮದು ತಾಲಿಬಾನ್ ಮಾಡೋಕೆ ಬಿಡಲ್ಲ ಏನ್ರಿ? ಕಲ್ಲೊಡ್ದವ್ರು ಹೇಳ್ದೇನೆ ನೀವು. ಅದೇ ನಮ್ಮ ಸುಭಾಷ್ ಶೆಟ್ಟಿ ಹೊಡೆದಾಕಿದ್ರು, ಪ್ರವೀಣ್ ನೆಟ್ಟಾರ್ ಹೊಡೆದಾಕಿದ್ರು, ಕತ್ತೆ ಕತ್ತರಿಸಿದ್ರು. ಅವಾಗ ತಾಲಿಬಾನ್ ಇಲ್ಲ ನಿಮಗೆ. ನಾವು ಮೌನವಾಗಿ ಪ್ರತಿಭಟನೆ ಮಾಡಿಬಿಟ್ರೆ ತಾಲಿಬಾನ್ ಆಗ್ಬಿಡ್ತದೆ. ರೇ, ಇದು ಬಿಡ್ರಿ ಮೊದಲು, ಇದು ಬಿಟ್ಟು ಸಮಾಜನ ಒಗ್ಗಟ್ಟಿಂದ ತಗೋಗೋದು ನೋಡಿ. ದಯಮಾಡಿ ಹೇಳ್ತಾ ಇದ್ದೀನಿ ಶಾಸಕರೇ, ಏಕವಚನದಲ್ಲಿ ನಮಗೂ ಮಾತಾಡೋಕೆ ಬರುತ್ತೆ. ಪ್ರತಾಪ್ ಸಿಂಹ ನಾಯಿ ರೀ, ನೀವು ಹೇಳಿದ್ರಿ ನಾಯಿ ಅವನು ಸಿಂಹ ಅಲ್ಲ ಅಂತ. ಹಿಂದುತ್ವ ಬಂದಾಗ ನಿಯತ್ತಿನ ನಾಯಿ, ಹಿಂದುತ್ವಕ್ಕೋಸ್ಕರ ನಿಯತ್ತಾಗಿ ನಾಯಿ ಥರನೇ ಹೋರಾಟ ಮಾಡ್ತಾವ್ರೆ. ನೀವು ಹಂದಿಗಳನ್ನ ಜೊತೆ ಹಾಕೊಂಡು ಹಂದಿ ಥರ ಅವ್ರ ಓಟ್ಗೋಸ್ಕರ, ಆ ಸಮಾಜನ ಓಲೈಸೋಕ್ಕೋಸ್ಕರ ದಿನಾ ನಾಟಕ ಮಾಡ್ತಾಯಿದ್ದೀರಿ. ಜನಕ್ಕೆಲ್ಲ ಗೊತ್ತಾಗಿದೆ ಸ್ವಾಮಿ, ನೀವು ಎಲೆಕ್ಷನ್ ಹೆಂಗೆ ಮಾಡಿದ್ರಿ, ಹೆಂಗೆದ್ರಿ, ಎಲ್ಲ ಜನಕ್ಕೆ ಗೊತ್ತಾಗಿದೆ. ಮುಂದೊಂದು ದಿನದಲ್ಲೇ ನಿಮಗೆ ಬುದ್ಧಿ ಕಲಿಸೇ ಕಲಿಸ್ತಾರೆ.
ಏನು ನಿನ್ನೆ ನಡೆದಂಥ ಮಾಧ್ಯಮ ಪತ್ರಿಕಾಗೋಷ್ಠಿಯಲ್ಲಿ madduru ಶಾಸಕರಾದಂತಹ ಉದಯ್ ಅವರು ಕೇವಲ ನಾಲ್ಗೆಯನ್ನು ಅರಿಬಿಟ್ಟು ನಮ್ಮ ರಾಜ್ಯದ ನಾಯಕರ ಬಗ್ಗೆ ಟೀಕೆ ಮಾಡಿದ್ದಾರೆ, ಅವ್ರನ್ನ ಅಪಮಾನ ಮಾಡಿದ್ದಾರೆ. ನಾನು madduru ಶಾಸಕರಾದ ಉದಯ್ಗೆ ನೇರವಾಗಿ ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಮಾನ್ಯ ಶಾಸಕರೇ, ನಿಮ್ಮ ಮೇಲೆ ನಮಗೂ ತುಂಬ ಗೌರವ ಇದೆ, ಆದರೆ ನಮ್ಮ ರಾಜ್ಯದ ನಾಯಕರ ಬಗ್ಗೆ ಏನ್ರಿ ಸ್ವಾಮಿ, ನಮ್ಮ ಹಿರಿಯ ರಾಜಕೀಯ ಮುತ್ಸದ್ದಿ BS ಯಡಿಯೂರಪ್ಪಾಜಿಯವ್ರ ಬಗ್ಗೆ ನೀವು ಮಾತಾಡ್ತೀರಾ ರೇ? ಇಡೀ ವೀರಶೈವ ಸಮಾಜ, ಇಡೀ ಜಿಲ್ಲೆಯ ಮಂಡ್ಯ ಜಿಲ್ಲೆಯ ವೀರಶೈವ ಸಮಾಜ ನಿಮ್ಮ ಮೇಲೆ ಬೀಳುತ್ತೆ. ಯಡಿಯೂರಪ್ಪನವ್ರ ಬಗ್ಗೆ ನಿಮ್ಗೇನ್ರಿ ಗೊತ್ತು ರೇ? ಹಿಂದೆ ಒಂದು ನಮ್ಮಲ್ಲಿ ಒಂದು ಸ್ಲೋಗನ್ ಇದೆ, ಯಡಿಯೂರಪ್ಪ ಗುಡುಗಿದರೆ ವಿಧಾನಸೌಧ ನಡುಗುವುದು ಅಂತ ಒಂದು ಸ್ಲೋಗನ್ ಇದೆ. ದಯಮಾಡಿ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಜ್ಞಾನ ಬೇಡವೇನ್ರಿ ನಿಮ್ಗೆ? ನೀವೇನ್ರಿ ಶಾಸಕರಾಗಿದ್ದೀರಿ, ಜನಪ್ರತಿನಿಧಿಗಳಾಗಿದ್ದೀರಿ. ಹಿಂದೂ ಸಮಾಜ ಇದೆಲ್ಲನೂ ಹಿಂದೂ ಸಮಾಜ ಮದ್ದೂರಿನ ಇಡೀ ಜಿಲ್ಲೆಯ ಹಿಂದೂ ಸಮಾಜ ಎಲ್ಲವನ್ನು ನೋಡ್ತಾ ಇದೆ. ದಯಮಾಡಿ ನಿಮ್ಮ ಮಾತಿಗೆ ಕ್ಷಮೆ ಕೋರಬೇಕು ನೀವು. ಕ್ಷಮೆ ಇಲ್ಲವಾದರೆ ಮದ್ದೂರಿನಲ್ಲಿ ನಿಮ್ಮ ವಿರುದ್ಧ ನಮ್ಮ ವೀರಶೈವ ಸಮಾಜ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ, ನಿಮ್ಮನ್ನು ಕೋರ್ಟಲ್ಲಿ ನಿಲ್ಲಿಸ್ತೀವಿ, ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ. ನಮ್ಮ ಯಡಿಯೂರಪ್ಪನವ್ರ ಬಗ್ಗೆ ಏನ್ರಿ ಗೊತ್ತು ನಿಮಗೆ? ಏನ್ರಿ ಗೊತ್ತಿದೆ ಅವ್ರ ಬಗ್ಗೆ? ಅವ್ರು ನಿಂತ್ಕೊಳ್ಳೋ ಜಾಗದಲ್ಲಿ ನೀವು ನಿಂತ್ಕೊಳ್ಳೋಕ್ಕಾಗತ್ತೇನ್ರಿ? ಹುಟ್ಟು ಹೋರಾಟಗಾರ ಯಡಿಯೂರಪ್ಪಾಜಿಯವರು, ಅವ್ರ ಬಗ್ಗೆ ಮಾತಾಡ್ತೀರೇನ್ರಿ? ಇಡೀ ವೀರಶೈವ ಸಮಾಜ ಎಲ್ಲನೂ ಕೂಡ ಗಣನೆಗೆ ತಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ತಕ್ಕ ಪಾಠ ಕಲಿಸ್ತದೆ. ದಯಮಾಡಿ ನೀವು ನಾಳೆ ನಾಳಿದ್ದು ಇನ್ನೊಂದು ಪತ್ರಿಕಾಗೋಷ್ಠಿ ಕರೆದು ನಿಮ್ಮ ಮಾತಿಗೆ ನೀವು ಕ್ಷಮೆ ಕೋರಬೇಕು ಅಂತೇಳಿ ನಾವು ಈ ಮೂಲಕ ನಿಮ್ಗೆ ಆಗ್ರಹಿಸ್ತೇವೆ ಮತ್ತು ಖಂಡಿಸ್ತೇವೆ ನಿಮ್ಮ ಮಾತನ್ನು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮಾನ್ಯ ಶಾಸಕರಾದಂಥ kadaluruuday ಅವರೇ, ನೀವು madduru ಕ್ಷೇತ್ರದಲ್ಲಿ ನೀರಿನ ಬಾಟ್ಲು ಕೊಟ್ಬಿಟ್ಟು MLA ಆದಂಥವ್ರು ನೀವು. ನಮ್ಮ ರಾಜಕೀಯದ ನಾಯಕರ ಬಗ್ಗೆ ಹಿಂದೆ ಅವ್ರ ಹಿನ್ನೆಲೆ ಗೊತ್ತಿಲ್ಲ. ನೀವು ಯಾವುದು ಹಿನ್ನೆಲೆ ಸಪೋರ್ಟ್ ಇಲ್ಲದೆ ಬಂದವರು. ದುಡ್ಡು ಹಂಚಿ, ಹಣ ಹಂಚಿ, ಎಂಡ ಕುಡಿಯೋ ಎಂಡ ಹಂಚಿ, ನೀರು ಬಾಟ್ಲು ಹಂಚಿ ನೀವು ಇವತ್ತಿನ ದಿನ MLA ಕೂತಿರುವಂಥವ್ರು ನೀವು. ನಾವು ಹೊರಗಡೆ ನನ್ನ ಮಗಳ ವಿದ್ಯಾಭ್ಯಾಸಕ್ಕೆ, ಅವಳ ವಿದ್ಯಾಭ್ಯಾಸಕ್ಕೆ ಜಾಯಿನ್ ಮಾಡೋಕೆ ಹೋಗಿನಿ ಅಂತ ಅಂತಿದ್ರಿ. ನೀವು ಓದೋ ದಿನನೇ ಅಲ್ಲಿ ಗಲಾಟೆ ಆಗಿರ್ಬೇಕು ಕಾರಣ ಏನು? ಅದು ನಮ್ಗೆ ಗೊತ್ತಾಗಬೇಕು, ಅದು ನಮ್ಮ ತನಿಖೆಯಲ್ಲಿ ಗೊತ್ತಾಗಬೇಕು. ಸಿ ಟಿ ರವಿ ಅವ್ರ ಬಗ್ಗೆ ನೀವು ಹಗುರವಾಗಿ ಮಾತಾಡ್ತೀರಿ.
ನೀವೇ ಕಟ್ಟಾಳುವಂಥ madduru ಟೌನ ನಿಮ್ಮದೇ, ನಿಮ್ಮ ಸ್ವಕ್ಷೇತ್ರ ಅವಧಿ ಅವ್ರು ಯಾರು ಬರಬಾರ, ರಾಜಕೀಯ ನಾಯಕರು ಬರಲೇಬಾರ್ದಾ? ಅವ್ರ ಬಗ್ಗೆ ಆದರೂ ಅಗ್ರವ ಮಾತಾಡ್ತೀರ ನೀವು? ಹೋರಾಟ ಹಿನ್ನೆಲೆಯಿಂದ ಬಂದಂಥವ್ರು ನಮ್ಮ ಸಿ.ಟಿ. ರವಿ ಅಣ್ಣವರು, ಹುಟ್ಟು ಹೋರಾಟಗಾರರು, ಮಂತ್ರಿ ಆಗಿದ್ದವರು ಅವರು. ಮತ್ತೆ ನಮ್ಮ ಪ್ರತಾಪ್ ಸಿಂಹ ಅವ್ರ ಬಗ್ಗೆ ಹಗುರವಾಗಿ ಮಾತಾಡ್ತೀರಿ ನೀವು. ಅದನ್ನೆಲ್ಲ ಬಿಡಿ. ಮುಂದಿನ ದಿನದಲ್ಲಿ madduru ಜನತೆ ನಿಮ್ಮ ಬಗ್ಗೆ ಏನು ಎತ್ತ ಅಂತ ತಿಳ್ಕೊಂಡವ್ರೆ. ಮುಂದಿನ ಚುನಾವಣೆಯಲ್ಲಿ ನಿಮ್ಗೆ ಸರಿಯಾದ ಪಾಠ ಕಲಿಸ್ಕೊಡ್ತಾರೆ, ಮೂಲೆ ಗುಂಪು ಮಾಡಿ ಮನೆ ಕೂರಿಸ್ತಾರೆ.